ಸಮು ಸಮು ಇಲ್ಲೋಡಪ್ಪ, ನಿಮ್ಮ ಮಾಮ ಸೂರ್ಯ ಮಾಮ ನಿನಗೋಸ್ಕರ ಗೊಂಬೆ ತಂದೆವನೇ ನಾಯಿದ ತಗೋ. ಹೆಂಗರ್ಸುತ್ತಪ್ಪ ಇದು ನೋಡು, ಇದು ನಿನಗಿನ್ನ ದೊಡ್ಡದಾಗೈತೆ. ಹಾ, ಅಷ್ಟ್ ದೊಡ್ಡ ತಂದೆವನೇ ನಿಮ್ಮ ಮಾಮ, ಅಳಿ ಹಿಂಗೆ ಅಂತಾನ. ಹಾ ತಗೋ, ಆಟಾಡು. ಅಯ್ಯೋ, ಯಾಕೋ ಎದ್ರಕೊಂಡು ಓಡೋಗ್ತಾ ಇದ್ಯಾ? ಅದೇನು ಮಾಡಲ್ಲ ಕಣೋ ಪಾಪು. ಬಾರೋ ಸಮ್ಮು, ಇದು ಗೊಂಬೆ ಅಷ್ಟೇನೆ, ನಿನ್ನೇನ್ ಕಡಿಯಲ್ಲ. ಬಾರೋ ಬಾ, ನಿಮ್ಮ ಮಾಮ ತಂದ್ಕೊಟ್ಟೇನೆ, ನೀನ್ ನೋಡಿದ್ರೆ ಎದ್ರಕೊಂಡು ಓಡೋಗ್ತೀಯಲ್ಲ, ಆಟ ಆಡ್ಲಿ ಅಂತ ನಾ ತಂದ್ಕೊಟ್ರೆ ಅದೇ ಓಡೋಗ್ತಾ ಇದೆಯಲ್ಲ ಅಲ್ಲಿವರೆಗೂ. ಹಾ ಬಾ, ಏನಾಗಲ್ಲ. ಏನ್ ಮಾಡಲ್ಲಪ್ಪ, ಅದೇ ನಿನ್ನೇನ್ ಕಡಿಯಲ್ಲ, ನಿಜವಾದ ನಾಯಿ ಅಲ್ಲ ಅದು, ಗೊಂಬೆ ಅದು. ಅಯ್ಯೋ, ಆ ಗೊಂಬೆ ನೋಡಿ ಎದ್ರಕಂತೀಯಲ್ಲ ಪಾಪು. ಹಾ ಬಿಡು ಹೋಗ್ಲಿ, ಅದ್ರಾಗ ಆಟ ಆಡದೆ ಇದ್ರೆ ಹೊಟ್ಟೆ ಹೊತ್ತು. ಅಯ್ಯೋ, ಇವನಂತೂ ಆ ಗೊಂಬೆ ನೋಡಿ ಎದ್ರಕೆಂತ ಇದ್ದಾನಪ್ಪ. ಹಾ, ನಮ್ಮ ಅಣ್ಣಯ್ಯ ಇವನ್ ಆಟ ಆಡ್ತಾನಂತ ತಂದ್ಕೊಟ್ಟೇನೆ, ಇವನ್ ನೋಡಿದ್ರೆ ಅದನ್ನ ನೋಡಿ ಅದಕ್ಕೆ ಅಂತಾನೆ, ಕಡಿತೈತೇನೋ ಅಂತಾನೆ. ಅಯ್ಯೋ ಅಳ್ಬಾರ್ದಪ್ಪ, ಅದೇನು ಮಾಡಲ್ಲ. ಯಾಕ್ ನಂದಿನಿ, ಯಾಕ್ ನನ್ನ ಅಳಿ ಅಳ್ತಾ ಇದ್ದಾನೆ, ಯಾಕೆ ಅಳಿಸ್ತಾ ಇದ್ಯಾ? ಅಯ್ಯೋ, ಹಂಗೇನು ಒಟ್ಗಿಟ್ಟೆ ಹಸ್ತೈತೇನೋ, ಯಾಕನ ಹಾಲು ಗಿಲ ಕುಡಿಸ್ಬೇಕು ತಾನೆ? ಅಯ್ಯೋ ಅತ್ಗೆ, ಅಣ್ಣಯ್ಯ ಸೂರ್ಯಣ್ಣ ಎಲ್ಲ ಯಾವ್ದೋ ಅವ್ರ ಫ್ರೆಂಡ್ ಊರಾಗೆ ಜಾತ್ರೆ ಇತ್ತಂತೆ, ಅಲ್ಲಿಗೆ ಹೋಗಿದ್ನಂತೆ. ಅದಕ್ಕೆ ಇವನ್ ನೆನಪಾಗಿ ಇವನ್ಗೊಂದ್ ನಾಯಿದ ತಂದ್ಕೊಟ್ಟೆನ್ ಗೊಂಬೆನ, ಇವನ್ ಅದನ್ನ ಹಿಡ್ಕೊಂಡು ಆಟ ಆಡ್ತಾನೆ ಅಂತ ನಾನ್ ಕೊಡಕ್ ಹೋದ್ರೆ ಅಳ್ತಾನೆ ಅದನ್ನ ನೋಡಿ. ಹಾ, ನಿಜವಾದ ನಾಯಿ ಅಂತ ಕಡಿತೈತಿ ಅಂತಾನ ದೂರ ಹೋಗ್ತಾನೆ ಕೊಟ್ರೆ. ಹಾ, ಅದಕ್ಕೆ ಅಳ್ತಾ ಇದ್ದಾನೆ. ಹಾ ಬನ್ನಿ ಅದಕ್ಕೆ, ಕುಕ್ಕ ಬರ್ರಿ. ಎಷ್ಟೊಂದ್ ದಿನ ಆಯ್ತು ನಾಯಿ ನೋಡಿ ಯಾಕಪ್ಪ ಎದಕ್ಕೆಂತೆ ನಿಮ್ಮ ಮಾಮ ನಿನಗೆ ಆಟ ಆಡಕ್ಕೆ ಅಂತ ತಂದ್ಕೊಟ್ಟವನೇ. ಹಾ ಬಾ ಎತ್ಕೊಂತೀನಿ, ನೀನ್ ಎಷ್ಟೊಂದ್ ದಿನ ಆಯ್ತು ಎತ್ಕೊಂಡು. ಹಾ ಬಾರು ಸಮರ್ಥ, ಹೋಗು, ಅತ್ತೆ ಕರಿತೈತಿ, ಅತ್ತೆ ತಕಂತ ಹೋಗಪ್ಪ. ಅಯ್ಯೋ, ಎಷ್ಟು ದಿನ ಆಗಿತ್ತು ನೀನ್ ನೋಡಿ. ಆ ನೀನಿಲ್ದೆ ಆ ಮನೆ ಅಂತನೂ ಬೋರ್ ಅನ್ನಿಸ್ತೈತಿ. ಒಂದು ಒಂಬತ್ತು ತಿಂಗಳಿಂದ ನಾ ಅಲ್ಲೇ ಇದ್ನಲ್ಲ, ನಮ್ಗಂತೂ ಬೇಜಾರು ಆ ಮನೆಯಾಗೆ ಕಿಲ ಕಿಲ ಅಂತ ಆಡೋರೇ ಇಲ್ದಂಗಾಗೈತಿ. ಮಾವಂತೂ ಅವಾಗ ಇವನಿದ್ದಾಗ ಯಾವಾಗ್ಲೂ ಮನೆಗೆ ಇರೋರು, ಈಗಂತೂ ಸ್ವಲ್ಪ ಹೊತ್ತು ಮನೆಗೆ ಇರಲ್ಲ, ಯಾವಾಗ್ಲೂ ಹೊರಗಿರ್ತಾರೆ. ಅತ್ತೆ ಅಂತೂ ಬೈತಿರ್ತಾರೆ. ಹಾ, ಯಾವಾಗ್ಲೂ ಎಲ್ಲಾದ್ರೂ ಹೋಗಿರ್ತೀಯ, ಊಟದ ಟೈಮಿಗೆ ಊಟಕ್ಕೆ ಬರಲ್ಲ, ತಿಂಡಿ ಟೈಮಿಗೆ ತಿಂಡಿಗೆ ಬರಲ್ಲ, ಯಾವಾಗ್ಲೂ ಸರ್ಬಂದಂಗ್ ಬತ್ತೀಯ ಊಟಕ್ಕೆ ತಿಂಡಿಗೆ ಅಂತಾನ ಬೈತಿರುತ್ತೆ ಮಾವನ್ನ. ಹೌದಾ? ಸ್ವಲ್ಪ ದಿನ ಆಮೇಲೆ ಅಡ್ಜಸ್ಟ್ ಆಗುತ್ತೆ ಹೇಳ್ರಿ. ಹಾ, ಅಪ್ಪಯ್ಯ ಬಂದಿತ್ತು ನಿನ್ನೆ ದಿವಸ, ಬಂದು ಇವನಿಗೆ ಏನೋ ಇದು ಬಿಸ್ಕೆಟು, ಆಮೇಲೆ ಬಾಳೆಹಣ್ಣು, ಸೇಬು ಎಲ್ಲ ತಂದು ಕೊಡ್ತು. ಎಲ್ಲ ಶಿರಾಕ್ ಹೋಗಿದ್ದೆ ಕಣಪ್ಪ, ಏನೋ ಕೆಲಸ ಇತ್ತು ಅದಕ್ಕೆ ಎಲ್ಲ ತಾಂಬಂದೆ ಅಂತನ ಕೊಟ್ಟೋತು. ಹಾ, ಮನೆಗೊಂದಿಷ್ಟು ತಗೊಂಡೋಗಪ್ಪ ಅಂತಂದೆ, ಅಲ್ಲಿ ಯಾರು ಸಣ್ಣ ಹುಡುಗರು ಇದ್ದಾರಮ್ಮ ತಿಂಬಾರು, ಹಾ ಪಾಪುಗಂತಾನೆ ತಗೊಂಬಂದೆ ಇಕ್ಕೆ ಅಂತಾನ ಕೊಟ್ಟೋತು ಅತ್ತಿಗೆ. ಹಾ, ಎಲ್ಲಿ ಸಿದ್ದು ಎಲ್ಲೋದ? ಹಾ, ಮನೆಗೆ ಯಾರು ಕಾಣಿಸ್ತಾ ಇಲ್ಲ. ರಾಜಮ್ಮ ಮತ್ತೆ ಮಧು. ಹಾ, ನನ್ನ ಗಂಡ ಹಾಲು ಕರಿತಾ ಇದ್ದಾರೆ, ಹಾಲು ಕರೆದು ಡೈರಿಗೆ ಹಾಕ್ತೀನಿ ಅಂತ ಹೋದ್ರು. ನಮ್ಮ ಅತ್ತೆನೂ ಮಧುನು ಅದೇ ಸಗಣಿ ಕಿತ್ತು ಸಗಣಿ ಎಲ್ಲ ಬಾಚಾಕಿ ಅದೆಲ್ಲ ನಾವು ಸ್ವಲ್ಪ ಮಾವು ಹಸುಗಳಿದಾವಲ್ಲ ಅದನ್ನೆಲ್ಲ ಕೊಟ್ಟಿಗೆ ನಾವು ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದಾರೆ, ನೀರು ಹಾಕಿ ಎಲ್ಲನ ಪರ್ಕೆಯಲ್ಲೆಲ್ಲ ಗುಡಿಸ್ತಾ ಇದ್ರು. ಹಾ, ಏನು ನಿಮ್ಮ ಅತ್ತೆನೂ ಮಧುನು ದನಗಳು ಕೊಟ್ಟಿಗೆ ಗುಡಿಸ್ತಾ ಇದ್ರ ಯಾಕೆ? ಹೌದು ಅದಕ್ಕೆ, ಅದೇನಾಯ್ತು ಗೊತ್ತಾ, ನಾನು ಹೆರಿಗೆಗೆ ಅಂತನ ತವ್ರ ಮನೆಗಿದ್ನಲ್ಲ ಒಂದ ಹತ್ತು ತಿಂಗಳು, ಹಾ ಅವಾಗ ನನ್ನ ಗಂಡನ ಯಾಮಾರಿಸ್ಬಿಟ್ಟು ಬೆಳಗ್ಗೆ ಸಾಯಂಕಾಲ ಹಾಲು ಮಾರ್ಕೊಂಡಿದ್ದಾರೆ ಹ್ಮ್ ಹೋಟ್ಲಿಗೆ. ಅದು ಈಗ ನಮಗೆ ಗೊತ್ತಾಗಿ ಅಜ್ಜಿ ಅವ್ರಿಗೆ ಶಿಕ್ಷೆ ಅಂತ ಒಂದ್ ತಿಂಗಳು ಅವರೇ ನೋಡ್ಕೋಬೇಕು, ಹಸುಗಳನ್ನೆಲ್ಲನ ಅವರೇ ಮೆಸ್ಕೊ ಬರ್ಬೇಕು, ಅವರೇ ಎಲ್ಲನ ಸಗಣಿ ಎತ್ತಬೇಕು, ಕೊಟ್ಟಿಗೆ ಎಲ್ಲನ ಅವರೇ ಕ್ಲೀನ್ ಮಾಡ್ಬೇಕು. ಹಾ ಅದಕ್ಕೆ ಈಗೆಲ್ಲನ ಅವರೇ ಕೆಲಸ ಮಾಡ್ತಾ ಇದ್ದಾರೆ. ನನ್ ಗಂಡ ಮನೆಗೆ ಇರ್ತಾರೆ, ಹಾಲು ಪಾಲು ಹಾಲೆಲ್ಲ ಕರೆದು ಡೈರಿಗೆ ಹಾಕೋದಷ್ಟೇನೆ. ಹಾ ಏನನ ಒಂದ್ ಸ್ವಲ್ಪ ನೋಡ್ಕೊಂತಾರೆ ಅಷ್ಟೇನೆ, ರಾತ್ರಿ ಹೊತ್ನಾಗ ಹುಲ್ಲು ಪಾಲು ಹಾಕೋದು. ಇನ್ ಮಿಕ್ಕಿರೋ ಕೆಲಸನ ಮಧುನು ಮತ್ತೆ ನಮ್ಮ ಅತ್ತೆನೇ ಮಾಡ್ತಾ ಇದ್ದಾರೆ. ಹೌದಾ, ಯಾಮಾರ್ಸ್ಬಿಟ್ಟು ಕದ್ದು ಹಾಲು ಮಾರ್ತಿದ್ರ ಅವರು? ಅಯ್ಯೋ, ನೀನ್ ಇಲ್ದೇ ಇರೋದಕ್ಕೆ ನೋಡು ಎಂತ ಕೆಲಸ ಆಗೈತಿ, ನೀನ್ ಇರೋದಕ್ಕೆ ಎಲ್ಲ ಕಂಡಿಡ್ದಿದ್ಯಾ. ಹೌದಕ್ಕೆ, ಹಾ ನನ್ ಗಂಡ ಪಾಪ ಮುಗ್ದ್ರು, ಅವ್ರಿಗೇನು ಗೊತ್ತಾಗಲ್ಲ, ಅಷ್ಟೇ ಇರ್ಬೋದೇನೋ ಅನ್ಕೊಂಡು ದಿನ ತಗೊಂಡೋಗಿ ಹಾಕ್ ಬರ್ತಾ ಇದಾರೆ. ಹಾ ನನ್ಗೂನು ದುಡ್ಡು ಕಮ್ಮಿ ಬರ್ತಿತ್ತು, ಆದ್ರೂ ನಾನು ಏನ್ ಕೇಳೋದು ಯಾರನ್ನ ಕೇಳೋದು ಅಂತ ಸುಮ್ಮನೆ ಆಗ್ತಿದ್ದೆ, ಎಲ್ಲೋ ಕಡಿಮೆ ಬರ್ತಾ ಇದಾವೇನೋ ಹಾಲು ಅಂತಾನ. ಹಾ ಹೌದಾ, ಸರಿ, ಇನ್ಮೇಲಾದ್ರೂ ಹುಷಾರಾಗಿರು. ಹಾ ಅವರೇ ಬಂದ್ರು ರೀ, ಬರ್ರಿ, ಹಾಲಾಕ್ ಬಂದ್ರಾ?
ಹ್ಞೂ ನಂದಿನಿ, ಯಾಕೆ ಬಂದೆ? ಹಾಂ ಕವಿತಕ್ಕ, ಯಾವಾಗ ಬಂದ್ರಿ?
ಇವಾಗ ಒಂದ್ ಸ್ವಲ್ಪ ಹೊತ್ತಾಯ್ತು. ಹಾ ನಾನು ಇಲ್ಲೆಲ್ಲ ಹೋಗ್ಬೇಕಾಗಿತ್ತು ಅಂಗಡಿ ಕಡೆಗೆ, ಹಂಗೆ ಸಮರ್ಥನೂ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹಾ ಚೆನ್ನಾಗಿದೆ ಸಿದ್ದು?
ಹ್ಞೂನಕ್ಕ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಅತ್ತೆ ಮಾವ ಎಲ್ಲರೂ ಚೆನ್ನಾಗಿದ್ದಾರಾ?
ಹ್ಞೂ ಸಿದ್ದು, ಎಲ್ಲರೂ ಚೆನ್ನಾಗಿದ್ದಾರೆ ರೀ. ಎಷ್ಟು ಲೀಟರ್ ಆಯ್ತು?
ಇಪ್ಪತ್ತು ಲೀಟ್ರ್ ಆಯಿತು. ಹಾಂ.
ಇಪ್ಪತ್ತಾ? ಬೆಳಿಗ್ಗೆನೂ ಇಪ್ಪತ್ತೊಂದು ಲೀಟ್ರು, ಈಗ ಸಾಯಂಕಾಲನೂ ಇಪ್ಪತ್ತು ಲೀಟರ್ ಅಷ್ಟೇನಾ? ಒಂದ್ ಇಪ್ಪತ್ತಾರು ಇಪ್ಪತ್ತೇಳು ಲೀಟರ್ ಆದ್ರೂ ಆಗ್ಬೇಕಾಗಿತ್ತಲ್ವಾ? ಯಾಕೆ ಹಸುಗಳು ಹಾಲು ಕಡಿಮೆ ಕೊಡ್ತಾ ಇದಾವಲ್ಲ? ಹಾ?
ಏನೋ ಗೊತ್ತಿಲ್ಲ ನಂದಿನಿ, ನಾನು ಹೊಡ್ಕೊಂಡು ಹೋಗ್ಬೇಕಾದ್ರೆ ಒಂದು ಇಪ್ಪತ್ತೆಂಟು ಲೀಟ್ರು ಮೂವತ್ತು ಲೀಟ್ರು ಅಷ್ಟು ಕೊಡವು. ಆದರೆ ಈಗ ಈಗ ನಿನ್ನೆ ಇವತ್ತು ಯಾಕೋ ತೀರಾ ಕಡಿಮೆ ಆಗ್ತಾ ಇದಾವೆ ಹಾಲು. ಹಾಂ, ಸಾಯಂಕಾಲದ ಹೊತ್ನಾಗ ನಾನು ಹುಲ್ಲು ಮೊಸರು ಎಲ್ಲ ಇಕ್ತೀನಿ, ಆದರೂ ಸ್ವಲ್ಪ ನಮ್ಮ ಹಸುಗಳು ಅಷ್ಟೊಂದು ಇದ್ರಾಗಿಲ್ಲ, ಒಂದು ಸ್ವಲ್ಪ ಸಣ್ಣಕ್ಕಾಗ್ಯವೇನೋ ಅಂತ ಅನಿಸುತ್ತೆ. ಹಾಂ.
ಹೌದಾ? ಮಧುನು ಮತ್ತೆ ಅತ್ತೆನೂ ಮೇಸ ಕೊಡ್ಕೊಂಬತ್ ಹೊಡ್ಕೊಂಡು ಹೋಗ್ತಾರಲ್ಲ, ಅವ್ರು ಸರಿಯಾಗಿ ಮೇಯಿಸ್ತಾರೋ ಇಲ್ವೋ? ಹಾ ಅಲ್ಲ, ಹಾಲು ನೀವು ಕರೆದ ತಕ್ಷಣ ತಗೊಂಡೋದ್ರಿ ತಾನೆ ಡೈರಿಗೆ? ಹಾ ಎಲ್ಲೂ ಇಟ್ಟಿಲ್ಲ ಅಲ್ವಾ?
ಇಲ್ಲ ನಂದಿನಿ, ಎಲ್ಲೂ ಇಟ್ಟಿಲ್ಲ, ಅವ್ರಿಗೆ ಸಿಗಂಗೂ ಇಟ್ಟಿಲ್ಲ. ಚಿಕ್ಕ ಮಗುನು ಮಧುಗುನು. ಆಹಾ, ಅವರು ಅವ್ರ ಪಾಡಿಗೆ ಅವರು ಕೊಟ್ಟಿಗೆಗೆ ಕ್ಲೀನ್ ಮಾಡ್ತಾ ಇದ್ರು ನೀರು ಹಾಕ್ಬಿಟ್ಟು. ನಾನು ಹಾಲು ಕಾರ್ ತಕ್ಷಣ ಕರೆದ ತಕ್ಷಣ ತಗೊಂಡೋದೆ.
ಹೌದಾ? ದಿನ ದಿನ ಕಡಿಮೆ ಆಗ್ತೈತಲ್ಲ, ನಿನ್ನೆನೂ ಕಡಿಮೆ ಬಂದ್ವಲ್ವಾ? ನಿನ್ನೆ ಇಪ್ಪತ್ತೆರಡು ಲೀಟರ್ ಬಂತು, ಬೆಳಗ್ಗೆ ಇಪ್ಪತ್ತೊಂದು, ಇವಾಗೆಲ್ಲ ಇಪ್ಪತ್ತು, ಒಂದೊಂದು ಲೀಟರ್ ಕಡಿಮೆನೇ ಆಗ್ತಾ ಇದಾವಲ್ವಾ?
ಹ್ಞೂ ನಂದಿನಿ, ಯಾಕೋ ಕಡಿಮೆ ಆಗ್ತಾ ಇದಾವ ಹಾಲು, ಯಾಕೆ ಅಂತ ಗೊತ್ತಿಲ್ಲ. ಮೊಸರೇನೂ ಹಾಕ್ತೀನಿ ಸಾಯಂಕಾಲ, ರಾತ್ರಿ ಹೊತ್ತಲ್ಲಿ ಸ್ವಲ್ಪ ಸೀಮೆದು ಸಪ್ಪ ಐತಲ್ಲ ಅದನ್ನು ಹಾಕ್ತೀನಿ. ಆದರೆ ಬೆಳಿಗ್ಗೆ ಹೊತ್ತು ಅವು ಮೇಯಕ್ಕೆ ಹೋದಾಗ ಸರಿಯಾಗಿ ಮೇಯ್ತಾ ಇದ್ದಾವೋ ಇಲ್ವೋ ಗೊತ್ತಿಲ್ಲ.
ಹೌದಾ? ಸರಿ ಸರಿ ಆಯ್ತಾ, ಬುಕ್ ತಗೊಂಡೋಗಿ ಒಳಕ್ಕೆ ಇಕ್ಕೋಗ್ರಿ, ನೋಡೋಣ ಅದೇನಾಗೈತೆ ಅಂತನ.
ಸರಿ ಆಯಿತು ನಂದಿನಿ.
ಯಾಕೆ ನಂದಿನಿ ಏನೋ ಯೋಚನೆ ಮಾಡ್ತಾ ಇದ್ಯಾ? ಏನೂ ಇಲ್ಲ ಅತ್ತಿಗೆ, ಅವ್ರಿಗೆ ಶಿಕ್ಷೆ ಅಂತ ಕೊಟ್ಟಿದ್ವಿ, ಹಸುಗಳನ್ನ ಅವರೇ ಮೇಯ್ಸ ಕೊಡ್ಕೊಂಡು ಹೋಗ್ತಾ ಇದ್ರು ನಮ್ಮ ಅತ್ತೇನು ಮಧುನು. ಈಗ ನೋಡಿದ್ರೆ ಹಸುಗಳು ಹಾಲೆ ಕಮ್ಮಿಗೆನೆ ಕರಿತಾ ಇದಾವೆ. ಹಾ, ಒಂದ್ ಇಪ್ಪತ್ತೈದು ಲೀಟರ್ ಮ್ಯಾಲ್ ಕರಿಯವು, ಏನಿಲ್ಲ ಅಂತಂದ್ರು. ಮೊದ್ಲು ಅಂದ್ರೆ ಅವಾಗ ಹೊಸ್ದಾಗ್ ತಗೊಂಡಾಗ ನಲ್ವತ್ತು ಲೀಟರ್ ಆಗವು, ನಲ್ವತ್ತು ನಲ್ವತ್ತೈದು ಲೀಟರ್ ಆಗವು. ಬೆಳಗ್ಗೆ ಒಂದು ಒಂದ್ ಇಪ್ಪತ್ತ ನಾಲ್ಕು ಇಪ್ಪತ್ತೈದು ಲೀಟರ್ ಕೊಡ್ತಿದ್ವಿ, ಸಾಯಂಕಾಲ ಇಪ್ಪತ್ಮೂರು ಇಪ್ಪತ್ತೆರಡು ಕೊಡ್ತಿದ್ವಿ. ಈಗ ಒಂದು ಎರಡು ಏನೋ ಮತ್ತೆ ಈಲಾಗವಂತೆ, ಎರಡು ಏನೋ ಚೆನ್ನಾಗಿ ಕರಿತಾವಂತೆ. ಆದ್ರೂ ಇಪ್ಪತ್ತು ಲೀಟರ್ ಅಂದ್ರೆ ತೀರಾ ಕಮ್ಮಿ ಆದ್ವು. ಹೌದಾ? ಮತ್ತೆ ಅವ್ರು ಹೊಡ್ಕೊಂಡು ಹೋಗ್ತಾ ಇರೋರು ಸರಿಯಾಗಿ ಮೇಯಿಸ್ತಾರೋ ಇಲ್ವೋ ಅದನ್ನ ಸರಿಯಾಗಿ ಚೆಕ್ ಮಾಡ್ಕೋಬೇಕಾಗಿತ್ತು ನಂದಿನಿ. ಆಮೇಲೆ ದಿನ ಅವ್ರನ್ನೇ ಕಳಿಸಿ, ಆಮೇಲೆ ಹಸುಗಳು ಊಟ ಇಲ್ಲದೆ ಚೆನ್ನಾಗಿ ಸರಿಯಾಗಿ ಹುಲ್ಲು ಪಲ್ಲು ಮೇಯ್ದಲೇನೆ ಏನನ್ನ ಕಾಯಿಲೆ ಗೀಲೆ ಬಂದ್ಗಿಂದವು. ಹಾ, ಅವ್ರಿಗೆ ಶಿಕ್ಷೆ ಅಂತ ಕೊಡ್ಸಿದ್ರೆ ಆಮೇಲೆ ನಿಮ್ಮ ಹಸುಗಳನ್ನ ನೀವೇ ಕಳ್ಕೋಬೇಕಾಗುತ್ತೆ. ಒಂದ್ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ರಿ. ಹೌದಕ್ಕೆ ಯಾವ್ದಕ್ಕೂ ನಾಳೆ ನೋಡೋಣ, ಅವ್ರು ಹಸುಗಳು ನೋಡ್ಕೊಂಡು ಹೋಗ್ತಾರಲ್ಲ ಹೆಂಗ್ ಮೇಯಿಸ್ತಾರೆ ಅಂತನ ಹಿಂದೆ ಹೋಗಿ ನಾವೇ ಚೆಕ್ ಮಾಡ್ಬೇಕು ಅದಲ್ಲಿ. ಹಾ ಹ್ಞೂ, ಚೆಕ್ ಮಾಡು ಚೆಕ್ ಮಾಡು, ಹಿಂದೆನೆ ಹೋಗು ನೀನು ನಿನ್ ಗಂಡ ಇಬ್ರು ಹೋಗ್ರಿ. ಇವನ್ನ ಬೇಕಂದ್ರೆ ನನ್ನ ಹತ್ರ ಬಿಟ್ಟು ಹೋಗು, ನಾನು ಮನೆ ಹತ್ರ ಇರ್ತೀನಲ್ಲ, ನಾನೆಲ್ಲ ನೋಡ್ಕೊಂತೀನಿ. ಹಾ ಸರಿ, ಅದಕ್ಕೆ ಹಂಗೆ ಮಾಡ್ತೀನಿ. ಹಾ ಇರಿ, ಟೀ ಮಾಡ್ಕೊಂಬತ್ತೀನಿ, ಕುಡಿಯೋರಂತೆ. ಅಯ್ಯೋ ಟೀ ಬೇಡ ಏನು ಬೇಡ ಬಿಡು ನಂದಿನಿ, ಹೋಗ್ತೀನಿ, ನನಗೂ ಟೈಮ್ ಆಗುತ್ತೆ.
ಏ ಕಳ್ಳ, ಏನ್ ಮಾಡ್ತಾ ಇದ್ಯಾ? ಗೊಂಬೆ ನೋಡಿಲಿ ನಾಯಿ. ಹಾ ತಗೋ, ಆಟ ಆಡಿದ್ರಾಗೆ.
ಅಯ್ಯೋ ಸಿದ್ದು, ಅದು ನಾನು ನಿಜವಾದ ನಾಯಿ ಅನ್ಕೊಂಡ್ಬಿಟ್ಟವನೇ ನಿನ್ ಮಗ, ಎದರ್ಕಂತಾನಂತೆ ಇದನ್ ಕೊಟ್ರೆ. ಹಾ ಬೇಡ ಬಿಡು.
ಹೌದಾ? ಬಾ, ನಾನೇ ಕರ್ಕೊಂಡೋಗಿ ಅಂಬಕ್ಕನ್ ತೋರಿಸ್ತೀನಿ, ಬರ್ಪ ಬಾ ಹೋಗೋಣ.
ತಗೋ ಸಿದ್ದು, ಎತ್ಕೊಂಡೋಗು. ಹಾ ಅಯ್ಯೋ ಅವರಪ್ಪ ಎತ್ಕೊಂತಿದ್ದಂಗೆ ಹೆಂಗ್ ನಗ್ತಾ ಇದ್ದ ನೋಡ್ ನಂದಿನಿ ಇವನು. ಹ್ಞೂ ಅದ್ಗೆ ಅವರಪ್ಪ ಅಂದ್ರೆ ಅವನಿಗೆ ತುಂಬಾ ಇಷ್ಟ. ಹಾ ಅಲ್ಲಿ ಇಲ್ಲಿ ಕರ್ಕೊಂಡೋಗಿ ಕುರಿ ಕೋಳಿ ಎಮ್ಮೆ ದನ ಎಲ್ಲ ತೋರ್ಸ್ಕೊಂಡ್ ಬರ್ತಾರಲ್ಲ, ಅದಕ್ಕೆ ಅವರಪ್ಪನ ಜೊತೆಗೆ ಹೋಗೋದಂದ್ರೆ ಖುಷಿ ಅವನಿಗೆ. ಹಾ ರೀ ಕರ್ಕೊಂಡೋಗಿ ಅಂಬಕ್ಕನ್ ತೋರ್ಸ್ಕೊಂಡ್ ಬರೋಗ್ರಿ. ಹಾ ಸ್ವಲ್ಪ ಹೊತ್ತು.
ಏ ಕಳ್ಳ, ಅಂಬಕ್ಕನ್ ನೋಡ್ಬೇಕೆ ನೀನು? ನಡಿ, ಐದವೆ ನಮ್ಮವು, ನಡಿ ನೋಡುವಂತೆ. ಹಾ
ಸರಿ ನಂದಿನಿ, ಯಾವ್ದಕ್ಕೂ ಒಂದ್ಸಲ ಹಿಂದೆನೆ ಫಾಲೋ ಮಾಡ್ಕೊಂಡು ಹೋಗಿ ನೋಡ್ರಿ, ಆಮೇಲೆ ನಿಮ್ಮ ಹಸುಗಳನ್ನ ನೀವೇ ಕಳ್ಕೋಬೇಕಾಗುತ್ತೆ. ದಿನಾನ ಹಿಂಗೆ ಅರ್ಧ ಹೊಟ್ಟೆಗೆ ಹುಲ್ಲು ಹಾಕಿದ್ರೆ ರಾತ್ರಿ ಹೊತ್ನಾಗ ಇಲ್ಲೇನೋ ಮನೆ ತಗ ಹಾಕ್ತಾನೆ ಸಿದ್ದು, ಅಲ್ಲಿ ಹೊಡ್ಕೊಂಡು ಹೋದಾಗ ಅವ್ರು ಹೆಂಗ್ ಮೇಯಿಸ್ತಾರೋ ಬಿಡ್ತಾರೋ, ಎಲ್ಲನ ಹೊಡ್ಕೊಂಡೋಗಿ ಎಲ್ಲನ ಕಟ್ಟಾಕಿ ಮನೆ ಕಂಡಿದ್ದು ಎದ್ದು ಬಂದ್ರೆ ಸಾಯಂಕಾಲದ ಹೊತ್ನಾಗ ಏನ್ ಮಾಡ್ತೀರಾ? ಹಾ ಅದಕ್ಕೆ ಯಾವ್ದಕ್ಕೂ ಇವಾಗ್ಲೇ ಎಚ್ಚೆತ್ಕೊಳ್ರಿ. ಹ್ಮ್ ನೀವ್ ಹೇಳೋದು ಸರಿಯಾಗೈತೆ ಅದಕ್ಕೆ. ಹಾ ನಾವು ಸುಮ್ಮನೆ ಇದ್ರೆ ಆಮೇಲೆ ನಮ್ಮ ಹಸುಗಳಿಗೆ ತೊಂದರೆ ಕಾಯಿಲೆ ಗೀಲೆ ಆಗೋದು. ಹಾ ಸರಿ, ನಾಳೆ ನೋಡೋಣ ಅದು ಹೆಂಗ್ ಮೇಯ್ಸ್ಕೊಂಬತ್ತಾರೆ ಅಂತ ಹಿಂದೆನೆ ಹೋಗಿ ನೋಡ್ಕೊಂಬರ್ತೀನಿ. ಪಾಪುನ ನಿಮ್ಮ ಹತ್ರನೇ ಬಿಟ್ಟು ಹೋಗ್ತೀನಿ ನಾಳೆ. ಹ್ಞೂ ಸರಿ, ನಾನು ಮನೆ ಹತ್ರನೇ ಇರ್ತೀನಲ್ಲ, ನಾನು ನೋಡ್ಕೊಂತೀನಿ, ನನ್ನ ಹತ್ರ ಬಿಟ್ಟು ಹೋಗ್ರಿ ನೀವು. ಅವರು ಹೋದ್ಮೇಲೆ ಗೊತ್ತಾಗ್ದಂಗೆ ಹಿಂದೆನೆ ಹೋಗ್ರಿ. ಹಾ ಬರ್ಲಾ ನಾನು? ಸರಿ ಅದಕ್ಕೆ ಆಯ್ತು, ಟೀನಾದ್ರೂ ಮಾಡ್ತಿದ್ದೆ, ಬಂದವ್ರು ಹಂಗೆ ಹೋಗ್ತಾ ಇದ್ದೀರಾ. ಅಯ್ಯೋ ಇರ್ಲಿ ಬಿಡು, ದಿನ ಬತ್ತಲೇ ಇರ್ತೀವಲ್ಲ ಅವಾಗ ಇವಾಗ, ಇನ್ನೇನ್ ಟೀ ಅಂತಾನ, ನಾವೇನು ಬೇರೆ ಊರಾಗಿದ್ದೀವಾ, ಇದ್ದೂರಾಗೆ ಇದ್ದೀವಿ. ಹಾ ನೀನಂತೂ ಕರ್ಕೊಂಬರೋದೇ ಇಲ್ಲ, ಯಾವಾಗ್ಲೂ ಇಲ್ಲೇ ಇರ್ತೀಯ, ಅದಕ್ಕೆ ನಾವೇ ಬರ್ತೀವಿ ನೋಡ್ಕೊಂಡು ಹೋಗಕ್ಕೆ. ಅಯ್ಯೋ ಏನ್ ಮಾಡೋದಕ್ಕೆ, ಮನೆಗೆ ಅಡ್ಗೆ ಗಿಡಿಗೆ ಮಾಡ್ಬೇಕು, ಅವ್ರು ಬೇರೆ ಹೊಸ ಹೊಡ್ಕೊಂಡೋಗಿ ಮೇಯ್ಸ್ಕೊಂಡ್ ಬರ್ತಾರಲ್ಲ, ಸುಸ್ತಾಗುತ್ತೆ ಅಂತ ಬಂದು ಮನೆ ಕಂತಾರೆ ಮಧುನು ಅತ್ತೇನು, ಹಾಲ್ ಕಾಸು ಕೊಡು, ಅದನ್ ಕೊಡು ಇದನ್ ಕೊಡು ಅಂತಾನ, ಅಡ್ಗೆನು ಏನು ಮಾಡಲ್ಲ, ಮೊಸರೇನು ತೊಳೆಯಲ್ಲ, ನಾವು ಹೊಸನು ಮೇಯ್ಸ್ಕೊಂಡ್ ಬರ್ತೀವಿ ಅಂತಾನ, ಎಲ್ಲ ನಾನೇ ಮಾಡ್ಬೇಕು. ಅದಕ್ಕೆ ಇವ್ನ ಓದ್ಕೊಂಡು ಅಲ್ಗಾನ ಬರೋಟ ಸುಸ್ತಾಗುತ್ತೆ ಅಂತ ಸುಮ್ಮನೆ ಹಾಕ್ತೀನಿ ಅಷ್ಟೇನೆ. ಹಾ ಬತ್ತೀನಿ ಹೇಳ್ರಿ ಯಾವಾಗನ ಬಿಡುವಾದಾಗ. ಹ್ಞೂ ಸರಿ ಅಮ್ಮ, ಆಯ್ತು, ಬರ್ತೀನಿ ನಾನು. ಅತ್ತಿಗೆ ಹೇಳ್ತಾ ಇರೋದು ಸರಿಯಾಗಿ ಐತಿ. ಹಾ, ಇವರೇ ಏನೋ ಮಾಡ್ತಾ ಇದಾರೆ, ಹಸ್ಗಳನ್ನ ಸರಿಯಾಗಿ ಮೇಯ್ಸ್ಕೊಂಡ್ ಬತ್ತಿಲ್ಲ ಅನ್ಸುತ್ತೆ, ಅದಕ್ಕೆ ಹಾಲು ಕಡಿಮೆ ಆಗ್ತಾ ಇದಾವೆ ದಿನ ದಿನಕ್ಕೂ. ಹಾ, ಯಾವುದಕ್ಕೂ ನಾಳೆ ಹೋಗಿ ನೋಡ್ಬೇಕು ಅವ್ರು ಎಲ್ಲಿ ಮೇಯಿಸ್ತಾರೆ, ಹೆಂಗ್ ಮೇಯಿಸ್ತಾರೆ ಅಂತನ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.